ನಮಸ್ಕಾರ ವೀಕ್ಷಕರೇ, R L J News twenty four bar ಸೆವೆನ್ಗೆ ಸ್ವಾಗತ. ನಾನು ಅದ್ವಿಕಾ. ಬೆಳಗಾವಿ ಜಿಲ್ಲೆ Gokak ಪಟ್ಟಣದ KSRTC ಅಧಿಕಾರಿಗಳ ನಿರ್ಲಕ್ಷ್ಯ. ಬೆಳಗ್ಗೆ ಒಂಬತ್ತು ಗಂಟೆಗೆ ಮಕ್ಕಳಗೇರಿ ಮಾರ್ಗವಾಗಿ ಸಂಚರಿಸುವ ಬಸ್ಸು ಬೈಲಹೊಂಗಲದಿಂದ Gokak ಬರುತ್ತೆ. ಈ ಬಸ್ನಲ್ಲಿ ಪ್ರಮಾಣ ಮೀರಿ ಜನರು ಹತ್ತುತ್ತಿದ್ದು ವಿದ್ಯಾರ್ಥಿಗಳಿಗೆ ಬಸ್ ಹತ್ತಲು ಸಹ ತೊಂದರೆ ಆಗುತ್ತಿದೆ. ಇದೇ ರೀತಿ ಸಂಜೆ ಕೂಡ ಐದು ಗಂಟೆಗೆ Gokakನಿಂದ ಹೊರಡುವ ಬಸ್ನಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಪ್ರಯಾಣಿಕರು ಹತ್ತುತ್ತಾರೆ. ಬೈಲಹೊಂಗಲದಿಂದ ಶಿಲ್ತಿಬಾಂವಿ, ಮಕ್ಕಳಗೇರಿ, ಹುಲಿಕಟ್ಟಿ ಮಾರ್ಗವಾಗಿ ಇರುವುದು ಎರಡು ಬಸ್ಸು ಮಾತ್ರ. ಇನ್ನೊಂದು ಬಸ್ ಬೇಕು ಅಂತ ವಿದ್ಯಾರ್ಥಿಗಳು ಮನವಿ ಮಾಡಿದ್ರು, ಹೋರಾಟ ಮಾಡಿದ್ರು, ಏನೇ ಮಾಡಿದ್ರೂ ಕೂಡ ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯ ದೊರಕಲಿಲ್ಲ. ವಿದ್ಯಾಭ್ಯಾಸ ಮಾಡಬೇಕಾದ ವಿದ್ಯಾರ್ಥಿಗಳು ಕಾಲೇಜ್ ಬಿಟ್ಟು ಬಸ್ ನಿಲ್ದಾಣದಲ್ಲಿ ಇರಬೇಕಾದ ಪರಿಸ್ಥಿತಿ ಬಂದಿದೆ. ವಿದ್ಯಾರ್ಥಿಗಳ ಜೀವಕ್ಕೆ ಬೆಲೆ ಕೊಡದ Gokak KSRTC ಅಧಿಕಾರಿಗಳು ಇನ್ನಾದ್ರೂ ವಿದ್ಯಾರ್ಥಿಗಳಿಗೆ ಬಸ್ ಬಿಟ್ಟು ಜೀವ ಉಳಿಸಲಿ ಎಂದು ನಮ್ಮ ಆರ್ಎಲ್ಜೆ ವಾಹಿನಿ ಪರವಾಗಿ ಮನವಿ ಮಾಡುತ್ತೇವೆ. R L J news reporter Mallappa Gowdar, Gokak. ಇದಾಗಿತ್ತು ಇವತ್ತಿನ R L J News twenty four bar seven. ನಮಸ್ತೆ.